ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವ 2025ರಂದು ಮಹಾಮಹಿಮ ಶಿವಶರಣ ಕೇಳಿದ್ದು ಕೊಡುವ ಕಲಿಯುಗದ ಕಾಮಧೇನು ಶ್ರೀ ಗುರು ಕೊಟ್ಟೂರೇಶ್ವರ ರಥೋತ್ಸವವು ದಿನಾಂಕ 22-2-2025ರಂದು ಕೊಟ್ಟೂರಿನಲ್ಲಿ ಅದ್ದೂರಿಗೆ ಸಾಕ್ಷಿಯಾಗಿ ಜರುಗಲಿದ್ದು, ಮಹಾಮಹಿಮ ಪವಾಡ ಪುರುಷ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಗುರು ಕೊಟ್ಟೂರೇಶ್ವರಿಗೆ ಜಯವಾಗಲಿ ಎಂದು ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ ಸರಿಯೇ ಎಂದವರು ಹಲ್ಲು ಮುರಿಯೇ ಬಹುಪರಾಕ್ ಎಂಬುವ ಘೋಷವಾಕ್ಯದೊಂದಿಗೆ ಲಕ್ಷಾಂತರ ಜನ ಪಾದಯಾತ್ರೆಯ ಮೂಲಕ ಕೊಟ್ಟೂರೇಶ್ವರ ಕೃಪೆಗೆ ಪಾತ್ರರಾಗುವುದು ವಿಶೇಷ. ಪವಾಡ ಪುರುಷ ಕೃಪೆಯಿಂದ ರಾಜ್ಯದಿಂದ ಹಲವಾರು ಜಿಲ್ಲೆಗಳಿಂದ ದಾವಣಗೆರೆ, ಶಿವಮೊಗ್ಗ, ಶಿಕಾರಿಪುರ, ರಾಣೆಬೆನ್ನೂರು, ಗದಗ, ಮುಂಡರಗಿ, ಕೊಪ್ಪಳ, ಚಿತ್ರದುರ್ಗ, ಬಳ್ಳಾರಿ, ಹೊಸಪೇಟೆ ಇನ್ನೂ ಹೀಗೆ ಹಲವಾರು ಜಿಲ್ಲೆಗಳಿಂದ ಅನೇಕ ಊರುಗಳಿಂದ ಪಾದಯಾತ್ರೆ ಭಕ್ತಾದಿಗಳು ಬರುತ್ತಾರೆ. ಬಂದು ಸೇವೆ ಮಾಡುವ ಮೂಲಕ ಭಕ್ತಾದಿಗಳಿಗೆ ಅನ್ನ ದಾಸೋಹ, ಆಹಾರ, ಹಣ್ಣು ಹಂಪಲು, ಔಷಧಿ ಇನ್ನೂ ಅನೇಕ ಉಪಚಾರಗಳು. ಕೊಟ್ಟೂರಿನ ಸುತ್ತಮುತ್ತಲೂ ಸುಮಾರು 8ರಿಂದ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಸಂಖ್ಯಾತ ಭಕ್ತಾದಿಗಳು ಜನರು ಪಾದಯಾತ್ರಿಗಳಿಗೆ ಸೇವೆಯನ್ನ ಮಾಡುತ್ತಾರೆ ಎಂದರೆ ಅದು ಶ್ರೀ ಗುರು ಕೊಟ್ಟೂರೇಶ್ವರನ ಪವಾಡವೇ ಸರಿ ಎಂದು ಹೇಳಬಹುದು. ಶ್ರೀ ಗುರು ಕೊಟ್ಟೂರೇಶ್ವರ ಜಾತ್ರೆಯು ಜಾತ್ಯತೀತ ಮನೋಭಾವ ಉಳ್ಳದಾಗಿದ್ದು, ಇತಿಹಾಸದುದ್ದಕ್ಕೂ ಜಾತಿ ಪಡೆಯಿಂದ ದೇಶ ಛಿದ್ರ ಛಿದ್ರವಾಗಿ ಇನ್ನು ಚೂರಾಗುವಂತಹ ದಿನಮಾನಗಳು ಇರುವಂತಹ ಪರಿಸ್ಥಿತಿಯಲ್ಲಿ ಮಹಾಮಹಿಮ ಕೊಟ್ಟೂರು ಶ್ರೀ ಗುರು ಬಸವೇಶ್ವರನಿಗೆ ಮುಸ್ಲಿಂ ದೊರೆ ಅಕ್ಬರ್ ಮಂಚ ಇಂದಿಗೂ ಗಚ್ಚಿನ ಮಠದಲ್ಲಿ ಇಂದಿಗೂ ಇದೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಕೊಟ್ಟೂರಿನ ರಥೋತ್ಸವಕ್ಕೂ ಮುನ್ನ ತೇರುಗಾಲಿ ಹೊರ ಹಾಕಿದ ಮೇಲೆ ಮೇದಾರ ಜನಾಂಗದವರು ಕಳಸ ಭಾಗದಲ್ಲಿ ಜಲ್ಲಿಯನ್ನ ಮಾಡುತ್ತಾರೆ. ದಲಿತರು, ಅದರಲ್ಲಿ ಸಮಾಜದ ಕಟ್ಟಕಡೆಯ ಭಾಗವಾದ ಮಾದಿಗರು ಕೊಟ್ಟೂರೇಶ್ವರ ಅಜ್ಜನ ಸೇವೆಯಲ್ಲಿ ಮುಂದಿರುತ್ತಾರೆ. ಕೊಟ್ಟೂರೇಶ್ವರನ ಮುಂಭಾಗದಲ್ಲಿ ರಾಜ ಅಂಗಳ ಉಡಿಸುವುದರಿಂದ ಹಿಡಿದು ಬೃಹತ್ ಗಾತ್ರದ ಏಣಿಯನ್ನ ತಂದು ಅಜ್ಜನ ಸೇವೆಗೆ ಕೃತಾರ್ಥರಾಗುವುದು ವಿಶೇಷ. ಇಲ್ಲಿ ಇನ್ನೊಂದು ಮುಖ್ಯ ವಿಚಾರ ಏನೆಂದರೆ, ಶ್ರೀ ಗುರು ಕೊಟ್ಟೂರೇಶ್ವರರು ಮಾದಿಗನ ಮನೆಯ ಸತ್ತ ಎಮ್ಮೆಯನ್ನ ಬಡಿದು ಎಬ್ಬಿಸಿ ಜೀವವನ್ನ ನೀಡಿದರು. ಅದರ ಫಲವಾಗಿ ನಿತ್ಯ ಸ್ವಾಮಿಗೆ ಅದರಲ್ಲಿ ಮಾದಿಗರ ಮನೆಯಲ್ಲಿ ಗಿಣ್ಣು ನೈವೇದ್ಯವಾಗಿ ಸಂಪ್ರದಾಯಬದ್ಧವಾಗಿ ಮುಂದುವರೆದುಕೊಂಡು ಬಂದಿರುವುದು ಅತಿ ವಿಶೇಷ.
ಅದು ಅಲ್ಲದೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಸನ್ನಿಧಾನದ ಬಳಿ ದಿನಾಲು ಕಸಗುಡಿಸಿ ಸ್ವಚ್ಛಗೊಳಿಸುವ ಕಾಯಕ ಮಾಡುತ್ತಿದ್ದ ಮಾದಿಗ ಮಹಿಳೆಯನ್ನ ಸ್ವತಃ ಸಹೋದರಿ ಎಂದು ಸ್ವೀಕರಿಸಿ ಸಹೋದರಿಯೊಂದಿಗೆ ಕಳಸವನ್ನು ಬೆಳಗಿಸಿಕೊಳ್ಳುವ ಸಂಪ್ರದಾಯವನ್ನು ಪಾಲಿಸುತ್ತಿದ್ದಂತೆಯೇ ಮಹಾಮಹಿಮನ ಔದಾರ್ಯತೆ ಇಂದಿಗೂ ಮುಂದುವರೆದುಕೊಂಡು ಬಂದಿದೆ. ಸ್ವಾಮಿಗೆ ಆ ಕಸ ಗುಡಿಸಿಕೊಂಡು ಬಂದ ಕಳಸವನ್ನು ಬೆಳಗಿಸಿಕೊಳ್ಳುವ ಮನೆತನದವರಿಂದಲೇ ಇಂದಿಗೂ ತಲತಲಾಂತರ ಕಳಸದ ಕರಿಯಮ್ಮನವರ ಮೊಮ್ಮಗಳು ಹಿರೇಮನೆ ದುರ್ಗಮ್ಮ ಕಳಸ ಬೆಳಗಿಸಿಕೊಳ್ಳುತ್ತಿರುವುದು ವಿಶೇಷ. ಕೊಟ್ಟೂರಿನ ತೇರಿನ ಸಂದರ್ಭದಲ್ಲಿ ಮಾದಿಗಕೇರಿಯ ಪ್ರತಿ ಮನೆಯವರು ಉಪವಾಸದಿಂದ ಸ್ವಾಮಿಯ ಸೇವೆ ಕಾರ್ಯದಲ್ಲಿ ಭಾಗವಹಿಸುತ್ತಿರುವುದು. ಒಂದೊತ್ತಿನಿಂದಲೇ ಉಪವಾಸದಿಂದ ಅಜ್ಜನ ಗಾಲಿಗೆ ಭಕ್ತಾದಿಗಳು ಕಾಯಿ ಮುಟ್ಟಿಸುವುದಕ್ಕಾಗಿ ಹೋಗುವಾಗ ಆ ಕಾಯಿಗಳನ್ನು ತಮ್ಮ ಮನೆಗೆ ತೆಗೆದುಕೊಂಡು ಬಂದು ಪ್ರಸಾದದಂತೆ ನೈವೇದ್ಯ ಎಂದು ಮಾಡುತ್ತಾರೆ ಹಾಗೂ ಉಪವಾಸದಿಂದ ಸ್ವಾಮಿಯ ಸೇವೆ ಕಾರ್ಯದಲ್ಲಿ ಭಾಗವಹಿಸುತ್ತಿರುವುದು ಶ್ರೀ ಗುರು ಕೊಟ್ಟೂರೇಶ್ವರನ ಪವಾಡವೇ ಆಗಿದೆ. ಜನ ಇಂದಿಗೂ ಮಹಾಮಹಿಮ ಪವಾಡಗಳನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಇತ್ತೀಚೆಗೆ ಇದೇ ರಥೋತ್ಸವ ಜರುಗುವ ಸಂದರ್ಭದಲ್ಲಿ ಟಿವಿ ಮಾಧ್ಯಮಗಳಲ್ಲಿ ತೇರು ಬಿದ್ದು ಸಾವಿರಾರು ಜನರು ದುರ್ಮರಣ ಅಂತ ಪ್ರಚಾರ ಮಾಡುತ್ತಿದ್ದುದು ನಾ ಕಂಡ ಸತ್ಯ. ಕೊಟ್ಟೂರೇಶ್ವರ ಒಂದು ನೊರಪಿಳ್ಳಿಗೂ ಕೂಡ ನೋವಾಗದ ರೀತಿಯಲ್ಲಿ ಕಾಪಾಡಿದ್ದು ಸ್ವಾಮಿ ಪವಾಡವೇ ವಿಶೇಷ. ಬಸವ ರೂಪದಲ್ಲಿ ಬಂದು ಕಲಿಯುಗ ಕಾಮಧೇನು ಕೊಟ್ಟೂರೇಶ್ವರರು ಯಾವುದೇ ಪ್ರಾಣಹಾನಿಯಾಗದಂತೆ ನೆರೆದಿದ್ದ ಭಕ್ತ ಸಮೂಹವನ್ನು ಅಲ್ಲಿಂದ ಚದುರಿಸಿ ಕಾಪಾಡಿದ್ದು ನಾ ಕಂಡ ಸತ್ಯ ದರ್ಶನವಾಗಿದೆ ಎಂದು ಹೇಳುತ್ತಾ ಹೋದರೆ ಯುಗ ಯುಗಗಳೇ ಸಾಲದು. ಮಹಾಮಹಿಮ ಪವಾಡಗಳನ್ನು ಈ ಜಗತ್ತಿನಲ್ಲಿ ಜಾತಿ ಭೇದ ಭಾವ ಮಾಡದೆ ಕೆಲವು ಕೊಟ್ಟೂರೇಶ್ವರರು ಅಗ್ರಗಣ್ಯ. ಆದ್ದರಿಂದ ಕೊಟ್ಟೂರೇಶ್ವರನ ಜಾತ್ರೆಗೆ ಬಂದು ಪಾವನವಾಗಿ ಎಂದು ಆಶಿಸುತ್ತಾ ಭಕ್ತಾದಿಗಳು ಬಂದು ಹೋಗ್ತಾರೆ. ಸ್ವಾಮಿಯನ್ನ ನೆನೆಯುತ್ತಾ ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ ಎಂದು ಕೊಟ್ಟೂರಿನ ದೊರೆಯೇ ನಿನಗೆ ಯಾರು ಸರಿಯೇ ಸರಿ ಸರಿ ಎಂದವರ ಹಲ್ಲು ಮುರಿ ಬಹುಪರಾಕ್ ಎಂದು ನಾಮ ಸ್ವರ್ಣವನ್ನ ಮೊಳಗುತ್ತಾ ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆಯುತ್ತಾರೆ. ಇನ್ನೂ ಕೊಟ್ಟೂರೇಶ್ವರನ ವೈಭವ ಹೇಳ್ತಾ ಹೋದರೆ ಪದಗಳೇ ಸಾಲದು. ಮಹಾಮಹಿಮ ಪವಾಡಗಳನ್ನು ಸಾಕಷ್ಟು ಇವೆ. ವರದಿ ಕೋಗಳಿ ಉಮೇಶ್.
ಅಣ್ಣ, ಯಾಕಣ್ಣ ಇನ್ನೂ ರಥ ಎಳಿತಾ ಇಲ್ಲ?
ಮೂಲ ನಕ್ಷತ್ರ ಬರುವವರೆಗೂ ತೇರು ಮುಂದೆ ಸಾಗುವುದಿಲ್ಲ. ಮೂಲ ನಕ್ಷತ್ರ ಬಂದಾದ ನಂತರ ಅಜ್ಜನ ರಥವು ತನ್ನ ತಾನಾಗಿ ಮುಂದೆ ಸಾಗುವುದು.